Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬದುಕು ಎಂದೂ ಸುಲಭವಾಗಿರುವುದಿಲ್ಲ, ಮುಂದೆ ಸುಲಭವಾಗುತ್ತದೆಯೇ ಎಂದು ನಿರೀಕ್ಷಿಸಲೂ ಬಾರದು. ಆದರೆ ನಾವು ದಿನದಿಂದ ದಿನಕ್ಕೆ ಗಟ್ಟಿಯಾಗುವುದು ಹೇಗೆ ಎಂದು ಯೋಚಿಸಬೇಕು. ನಾವು ಗಟ್ಟಿಯಾದರೆ ಎಂಥ ಬಿಕ್ಕಟ್ಟಿನ ಸಮಯವನ್ನಾದರೂ ಸುಲಭವಾಗಿ ಕೊಳ್ಳಬಹುದು. ಶ್ರಮವಹಿಸಿ ಮಾಡಿದಂಥ ನಮಗೆ ಅತಿ ಅಂತಿಮವಾಗಿ ತೃಪ್ತಿಯ ನಗೆಯನ್ನು ತಂದುಕೊಡುತ್ತದೆ. ಗೊತ್ತಾಯ್ತಾ? ಬಿಕ್ಕಟ್ಟಿನಲ್ಲಿ ಎಂಥ ಇದು ಕೆಲಸ ಇದ್ರೂ ನಾವು ಶ್ರಮವಹಿಸಿ ಅಂಥ ಕೆಲಸ ಮಾಡಿದ್ರೆ ನಮಗೆ ತೃಪ್ತಿನ ತಂದುಕೊಡುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮೃತ್ತಿಕಾ ಮಹತ್ವ ಗೊತ್ತಾಯ್ತಾ, ಅದನ್ನು ನಾವು ತಿಳ್ಕೊಳ್ಳೋಣ. ನಾವು ಪ್ರತಿನಿತ್ಯ ದೇವರ ತೀರ್ಥವನ್ನು ಮತ್ತು ಪಾದೋಕ ಪಾದೋದಕವನ್ನು ಹೇಗೆ ಪ್ರಾಶನ ಮಾಡುತ್ತೇವೆಯೋ ಅದರಂತೆ ಮೃತ್ತಿಕಾ ತೀರ್ಥ ಪ್ರಾಶನ ಮಾಡುವುದು ಶಿಷ್ಯ ಸಮ್ಮತವಾಗಿದೆ. ಯತಿಗಳ ಬೃಂದಾವನಗತ ಮೃತ್ತಿಕೆಯು ಉತ್ತಮವಾದ ದಿವ್ಯೌಷಧವಿದ್ದಂತೆ ಸಕಲ ರೋಗ ನಿವಾರಕವೂ, ಪಾಪ ಪರಿಹಾರಕವೂ, ಮನೋರೋಗ ನಿವಾರಕವೂ, ಉತ್ತಮ ಲೋಕ ಪ್ರಾಪ್ತಿ ಸಾಧಕವೂ, ಸಕಲ ಇಶ್ ಇಷ್ಟಪ್ರದವೂ, ತಾಪತ್ರಯ ನಿವಾರಕವೂ, ಭೂತಪ್ರೇತ ಪಿಶಾಚಾದಿಗಳನ್ನು ಉಚ್ಚಾಟನೆ ಮಾಡುವ ಶಕ್ತಿಯುಳ್ಳದ್ದಾಗಿದೆ. ಪರಂಪರೆಯಿಂದ ಮೋಕ್ಷಾದಿ ಪುರುಷಾರ್ಥಪ್ರದವೂ ಆಗಿದೆ. ಇಂತಹ ಮೃತ್ತಿಕೆಯನ್ನು ಪ್ರತಿನಿತ್ಯ ನಮ್ಮ ದೇಹಕ್ಕೆ ಲೇಪಿಸಿಕೊಂಡರೆ ಉತ್ತಮವಾದ ಕಾಂತಿ ಉಂಟಾಗುತ್ತದೆ. ಪ್ರತಿನಿತ್ಯ ಯತಿಗಳು ಬೃಂದಾವನಗತ ಮೃತ್ತಿಕೆ ತೀರ್ಥ ಪ್ರಶಾನ ಪ್ರಾಶನ ಅಣೆಯಲ್ಲಿ ಮೃತ್ತಿಕೆ ಧಾರಣೆ ಮತ್ತು ದೇಹಕ್ಕೆ ಲೇಪಿಸಿಕೊಳ್ಳುವುದು ಪ್ರಾಚೀನ ಕಾಲದಿಂದಲೂ ಜ್ಞಾ ಜ್ಞಾನ ಜ್ಞಾನಿಸಮ್ಮತವಾಗಿರುವುದಲ್ಲದೆ ಇವತ್ತಿಗೂ ಎಲ್ಲ ಜನಾಂಗದಲ್ಲಿ ಪೂಜ್ಯನೀಯ ಆಚರಣೆ ಕಂಡುಬರುತ್ತದೆ. ಅದರಲ್ಲೂ ಭಾವಿ ಸಮೀರ ಶ್ರೀ ವಾದಿರಾಜರ ಮೃತ್ತಿಕೆ ಹಾಗೂ ಮಂತ್ರಾಲಯ ಪರಿಮಳಾಚಾರ್ಯರ ಮೃತ್ತಿಕೆ ನಂಬಿ ನಂಬಿದ ಭಕ್ತರಿಗೆ ಪರಮಾನಂದ ವಿಷಯವಾಗಿದೆ. ವೃಂದಾವನಗತ ಮೃತ್ತಿಕೆಯು ಮಹತ್ವ. ಶ್ರೀ ರಾಘವೇಂದ್ರ ಗುರುಪಾದ ಜಲಂ ಕಷಾಯಂ ಮಾತ್ರೋಥ ಮಾಂ ಗುರು ಶಿಶೋ ಶಿರೋಗತ ಮೃತ್ತಿಕಾಂಚ ಸೇವಾ ಸದಾ ಸಕಲ ರೋಗ ನಿವೃತ್ತಿ ಹೇತುಂ ತಂ ಪ್ರಾಪ್ಯಂ ಸದ್ಗುಣಗಣಂ ಗುರು ರಾಘವೇಂದ್ರ ರಾಘವೇಂದ್ರಂ. ಶ್ರೀರಾ ಶ್ರೀರಾಯರ ಪಾದೋದಕವು ಕಷಾಯವಿದ್ದಂತೆ ಸಕಲ ರೋಗಗಳನ್ನು ನಿವೃತ್ತಿಗೊಳಿಸುತ್ತದೆ. ಶ್ರೀರಾಯರ ಶಿರೋಗತವಾದ ಮೃತ್ತಿಕೆಯು ಉತ್ತಮವಾದ ಮಾತ್ರೆ ಇದ್ದಂತೆ. ಇಂತಹ ಶ್ರೀರಾಯರ ಪಾದೋದಕವನ್ನು ಮತ್ತು ಮೃತ್ತಿಕಾತೀರ್ಥವನ್ನು ಸೇವಿಸುತ್ತೇನೆ ಎಂಬ ಶುದ್ಧ ಸಾತ್ವಿಕ ಭಾವನೆಯಿಂದ ಪ್ರತಿನಿತ್ಯ ಸೇವಿಸಬೇಕು. ಕೃಷ್ಣಾವಧೂತರು ಶ್ರೀ ರಾಘವೇಂದ್ರ ತಂತ್ರದಲ್ಲಿ ಮೃತ್ತಿಕಾ ಸೇವ ಸೇವನೆ ನೈವ ಸರ್ವರೋಗ ನಿವಾರಣಾ ಮೇಧಾವಿ ಮೇಘರೋಗಾಗ್ನ ಮೇಧ್ಯ ರೂಪಶ್ಚ ಮೇಧಾರೈ ಮೃತ್ತಿಕೆಯನ್ನು ಸೇವಿಸುವುದರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸರ್ವರೋಗವನ್ನು ನಿವಾರಿಸುತ್ತಾರೆ. ಶ್ರೀ ಮದಪ್ಪಾಣಾಚಾರ್ಯರು ಹೀಗೆ ಹೇಳುತ್ತಾರೆ. ಶ್ರೀರಾಯರು ಬೃಂದಾವನಕ್ಕೆ ದಕ್ಷಿ ಪ್ರದಕ್ಷಿಣೆ ಸಹಿತ ನಮಸ್ಕಾರ ಮಾಡುವುದು, ಪಂಚಾಮೃತ ಅಭಿಷೇಕ, ಸ್ತೋತ್ರ, ಧ್ಯಾನ, ಪೂಜೆ, ಮೃತ್ತಿಕೆ ಮೃತ್ತಿಕಾಲೇಪನ ಮಾಡುವ ಜನರು ಸರ್ವದಾ ಸಕಲ ಪುರುಷಾರ್ಥಗಳನ್ನು ಹೊಂದುತ್ತಾರೆ. ಅದೇ ರೀತಿಯಲ್ಲಿ ವಾದಿರಾಜ ಕವಚದಲ್ಲಿ ಹೇಳ್ತಾರೆ, ಮೃತ್ತಿಕಾ ನಾಶ ಯತ್ಸೇವಾ ವೃಂದಾಗತ ಮುನೆ ಕುಷ್ಠರೋಗ ಅಪಸ್ಮಾರ ಲೂತಿ ಬಾಲಗ್ರಹ ಮುಂತಾದ ಬಹು ತರುವಾದ ರೋಗಗಳನ್ನು ಶ್ರೀ ಗುರು ಗುರುವಾದಿರಾಜರ ಬೃಂದಾವನಕ್ಕೆ ಮೃತ್ತಿಕೆಯ ಶಮನ ಮಾಡುವುದು. ಹೀಗೆ ಮೃತ್ತಿಕೆಗೆ ವಿಶೇಷ ಮಹತ್ವವನ್ನು ನೀಡಿ ಭಕ್ತರು ತಾವು ಇರುವಲ್ಲಿಯೇ ಸೇವಾದಿಗಳಿಗೆ ಮೃತ್ತಿಕೆಗೆ ಸನ್ನಿಧಾನವಿತ್ತು ಬಹು ಉಪಕಾರ ಮತ್ತು ಅನುಗ್ರಹ ಮಾಡಿದರು. ಸೋದೆ ಪ್ರಭುಗಳು ಮತ್ತು ಮಂತ್ರಾಲಯ ಪ್ರಭುಗಳು ನಿರ್ದೋಷರಾದ ಶ್ರೀ ವಾದಿರಾಜರ ಮತ್ತು ದೋಷರಹಿತರಾದ ಮಂತ್ರಾಲಯ ಪ್ರಭುಗಳು ಮೃತ್ತಿಕೆ ತೀರ್ಥ ಪ್ರಾಶನ ಲೇಪನ ಮಾಡಿಕೊಳ್ಳೋಣ. ಹರಿವಾಯೋ ವಾದಿರಾಜರ ಮತ್ತು ಶ್ರೀರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ಮೃತ್ತಿಕೆ ಪ್ರಸಾದ ಮತ್ತು ಮಹತ್ವಗಳು. ಮೃತ್ತಿಕೆ ಪ್ರಸಾದ ಎಂದರೆ ದೇವಾಲಯಗಳಲ್ಲಿ ಪ್ರಸಾದ ರೂಪವಾಗಿ ಮಣ್ಣು ಕೊಡುತ್ತಾರೆ. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವ ಆದಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಭಕ್ತಾದಿಗಳಿಗೆ ವಾಲ್ಮೀಕಿ ಮೃತ್ತಿಕಾ ಅಂದರೆ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ಕೊಡುತ್ತಾರೆ. ಮೃತ್ತಿಕೆ ಪ್ರಸಾದದ ವಿವರಗಳು ಹೇಗಿರುತ್ತೆ? ಮೃತ್ತಿಕೆ ಪ್ರಸಾದವನ್ನು ಯಾರು ಧರಿಸಿಕೊಳ್ಳುತ್ತಾರೋ ಅವರಿಗೆ ನಾಗರ ಭಯವಿಲ್ಲ, ನಾಗದೇವತೆ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಯಾರು ಹಾವು ಕಂಡರೆ ಭಯಪಡುತ್ತಾರೋ, ಯಾರಿಗೆ ಕನಸಲ್ಲಿ ಹಾವುಗಳು ಜಾಸ್ತಿ ಬರುತ್ತವೆಯೋ ಅಂಥವರು ಮೃತ್ತಿಕೆ ಧಾರಣೆ ಮಾಡಿದರೆ ಸರ್ಪಗಳ ಭೀತಿ ಹೊರಟು ಹೋಗುತ್ತದೆ. ಯಾರು ಮಾತನಾಡುವಾಗ ತೊದಲುತ್ತಾರೆಯೋ ಅಂಥವರು ಒಂದು ಲೋಟ ನೀರಿಗೆ ಚಿಟಿಕೆ ಮೃತ್ತಿಕೆ ಹಾಕಿ ಕುಡಿಯುತ್ತಿದ್ದರೆ ಮೊದಲು ನಿವಾರಣೆಯಾಗುತ್ತದೆ. ಯಾವ ಹೆಣ್ಣು ಮಕ್ಕಳು ಎಷ್ಟೇ ಗಂಡುಗಳು ಬಂದರೂ ಕೂಡ ವಿವಾಹಕ್ಕೆ ಒಪ್ಪಿಕೊಳ್ಳುವುದಿಲ್ಲವೋ ಅಂತಹ ಹೆಣ್ಣು ಅಥವಾ ಗಂಡುಗಳು ಹುಡುಗ ಹುಡುಗಿ ನೋಡೋಕ್ಕೆ ಬರುವ ದಿನ ಶ್ರೀ ಸುಬ್ರಹ್ಮಣ್ಯ ದೇವರನ್ನು ಧ್ಯಾನಿಸಿ ಒಂದು ಚಿಟಿಕೆ ಮೃತ್ತಿಕೆಯನ್ನು, ಒಂದು ಚಿಟಿಕೆ ಅರಿಶಿನವನ್ನು ಸ್ನಾನ ಮಾಡೋ ನೀರಿಗೆ ಹಾಕಿ ಸ್ನಾನ ಮಾಡಿ ಶುಭ್ರವಸ್ತ್ರ ಉಟ್ಟು ದೇವರಿಗೆ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿದ ಶೀಘ್ರದಲ್ಲಿ ವಿವಾಹ ನಿಶ್ಚಯವಾಗುತ್ತದೆ. ಯಾವ ಮಕ್ಕಳಿಗೆ ಬಾಲಗ್ರಹ ದೋಷ ಇದೆಯೋ, ತುಂಬ ಹಲ್ಲು ಉದುರುತ್ತಿದೆಯೋ, ಬಿಟ್ ಬೆಚ್ಚಿ ಬೀಳುವುದೋ, ಒಂದೇ ಸಮನೆ ನೋಡುವುದೋ, ಅಳುವುದೋ ಹೀಗೆ ಮಾಡುತ್ತಿದ್ದರೆ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಮಾಡಿಸಿ ಮೃತ್ತಿಕಾ ಪ್ರಸಾದವನ್ನು ಮಗುವಿಗೆ ಹಣೆಗೆ ಇಟ್ಟರೆ ಮಗು ಆರೋಗ್ಯವಾಗಿರುತ್ತದೆ. ಯಾವ ಮಗುವಿಗೆ ಆರೋಗ್ಯ ಭಾಗ್ಯ ಪದೇ ಪದೇ ಹುಷಾರು ತಪ್ಪುತ್ತದೆಯೋ ಅಂತಹ ಮಕ್ಕಳಿಗೆ ಒಂದು ಚಿಟಿಕೆ ಮೃತ್ತಿಕೆಯನ್ನು ಸ್ನಾನ ಮಾಡುವ ಬಿಸಿನೀರಿಗೆ ಹಾಕಿ ಸ್ನಾನ ಮಾಡಿಸಿ ಸುಬ್ರಹ್ಮಣ್ಯ ದೇವರ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿ ಅಂದಿನಿಂದ ಮಗು ಆರೋಗ್ಯವಾಗಿರುತ್ತದೆ. ಯಾವುದೇ ಹೆಣ್ಣು ಮಕ್ಕಳಿಗೆ ಋತು ಸಮಯದಲ್ಲಿ ಅಧಿಕವಾದ ಹೊಟ್ಟೆ ನೋವು ಬರುತ್ತಿದೆಯೋ ಅಂಥವರು ಋತುಕಾಲಕ್ಕೆ ಮುಂಚೆ ಒಂದು ಚಿಟಿಕೆ ಮೃತ್ತಿಕೆಯನ್ನು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆಗೆ ಹಾಕಿ ಆ ಎಣ್ಣೆಯನ್ನು ಹೊಟ್ಟೆಗೆ ಹಚ್ಚಿಕೊಂಡರೆ ಋತುಕಾಲದಲ್ಲಿ ಹೊಟ್ಟೆ ನೋವು ಕಾಣಿಸುವುದಿಲ್ಲ. ಯಾರಿಗೆ ಪರೀಕ್ಷಾ ಕಾಲದಲ್ಲಿ ಓದಿ ಮರೆತು ಹೋಗುತ್ತದೆಯೋ ಅಂಥವರು ಒಂದು ಚಿಟಿಕೆ ಮೃತ್ತಿಕೆಯನ್ನು ಒಂದು ಲೋಟ ನೀರಿಗೆ ರಾತ್ರಿ ಹಾಕಿಡಿ.
ಬೆಳಗ್ಗೆ ಆ ನೀರನ್ನು ಚೆನ್ನಾಗಿ ಶೋಧಿಸಿ ಕುಡಿಯುತ್ತಾ ಬಂದರೆ ಒಳ್ಳೆಯ ಜ್ಞಾಪಕ ಶಕ್ತಿ ಬಂದು ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ವಿವಾಹವಾಗಿ ಸಂತಾನ ಭಾಗ್ಯ ಇಲ್ಲದವರು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯ ದೇವರ ಪೂಜೆ ಮಾಡಿ ಹಾಲು ನೈವೇದ್ಯ ಮಾಡಿ ಆ ಹಾಲಿಗೆ ಚಿಟಿಕೆ ಮೃತ್ತಿಕೆ ಹಾಕಿ ಕುಡಿಯುತ್ತಾ ಬಂದರೆ ಸಂತಾನ ಭಾಗ್ಯವಾಗುತ್ತದೆ. ಯಾರ ಮನೆಯಲ್ಲಿ ಗಂಡ ಹೆಂಡತಿ ಹಾಗೂ ಮಕ್ಕಳ ಅಧಿಕವಾದ ಗಲಾಟೆಯಿಂದ ಕೂಡುತ್ತಾರೆಯೋ ಕೂಡಿರುತ್ತಾರೆಯೋ ಅಂತವರು ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಅರಿಶಿಣದ ಬಟ್ಟೆಯಲ್ಲಿ ಮೃತ್ತಿಕೆಯನ್ನು ಕಟ್ಟಿ ಪೂಜಿಸಿ ಸಾಂಬ್ರಾಣಿ ಹೊಗೆ ಹಾಕಿದರೆ ಜಗಳ ಎಲ್ಲ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿರುತ್ತಾರೆ. ಅಂದರೆ ನಾವು ಆ ಕೆಲಸನ ಮೃತ್ತಿಕೆ ಅಂದರೆ ಅಷ್ಟು ಮಹತ್ವ. ಸರ್ವೇ ಜನ ಸುಖಿನೋ ಭವಂತು. ಆ ಒಂದು ಮೃತ್ತಿಕೆನ ನಾವು ಹೇಗೆ ಉಪಯೋಗಿಸ್ಬೇಕು, ಅದರಿಂದ ಏನೇನು ಲಾಭ ಅನ್ನೋದನ್ನು ನಾವು ಇವತ್ತು ತಿಳ್ಕೊಂಡ್ವು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತ ಋತು, ಶುಕ್ಲಪಕ್ಷ. ತಿಥಿ ತದಿಗೆ ರಾತ್ರಿ ಆರು ಗಂಟೆ ಹತ್ತು ನಿಮಿಷ. ನಕ್ಷತ್ರ ರೋಹಿಣಿ ರಾತ್ರಿ ಎಂಟು ಗಂಟೆ ಹದಿನಾರು ನಿಮಿಷ. ಮಳೆ ಭರಣಿ ಒಂದನೇ ಪಾದ. ಇವತ್ತು ಅಕ್ಷಯ ತೃತೀಯ, ಬಸವೇಶ್ವರ ಜಯಂತಿ ಇದೆ. ಅದರಿಂದ ಅಕ್ಷಯ ತೃತೀಯ ಅಂದರೆ ಏನು? ಎಲ್ಲರೂ ಏನು ಮಾಡ್ತೀರಾ? ಚಿನ್ನ ತಗೊಳ್ಳೋದು, ಬಂಗಾರ ತಗೊಳ್ಳೋದು, ನಾನು ಇಷ್ಟು ತೊಗೊಂಡೆ, ನಾನು ಅಷ್ಟು ತೊಗೊಂಡೆ ಅಂತ ಮಾಡ್ತೀರ. ಅದೆಲ್ಲ ಮಾಡೋದು. ಏನು ಮಾಡಬೇಕು ಅಕ್ಷಯ ತೃತೀಯ ಅಂತಂದರೆ, ನಾವು ಒಳ್ಳೆ ಕೆಲಸ ಮಾಡಬೇಕು, ಕೆಟ್ಟದ್ದನ್ನು ಬಿಡಬೇಕು. ಎಷ್ಟು ಒಳ್ಳೆ ಕೆಲಸ ಮಾಡ್ತೀರೋ, ಎಷ್ಟು ದಾನ ಮಾಡ್ತೀರೋ ನೀವು ಇಲ್ಲದೇ ಇದ್ದವ್ರಿಗೆ, ಅಷ್ಟು ಒಳ್ಳೆಯದಾಗತ್ತೆ ನಿಮಗೆ. ನಾವು ಚಿನ್ನ ತೊಗೊಂಡಿಟ್ಕೊಳ್ಳೋದಲ್ಲ, ಚಿನ್ನ ತೊಗೊಂಡಿಟ್ಕೊಂಬಿಟ್ರೆ ನಮಗೆ ಬರಲಿಲ್ಲ. ನಮ್ಗೆ ಇವಾಗ ಚಿನ್ನ ಊಟಕ್ಕಿಲ್ಲದೆ ಹೋದರೆ ಚಿನ್ನ ತಿಂದರೆ ಊಟ ಸಿಗತ್ತಾ? ಆ ನಿ ಬಾಯಾರಿಕೆ ಆದ ಸಮಯದಲ್ಲಿ ಚಿನ್ನ ಇದ್ದರೆ ಆಗತ್ತಾ? ನೀರಿರಬೇಕು. ಹಾಗೆ ಹೊಟ್ಟೆ ಹಸಿವಾದ ಕಾಲದಲ್ಲಿ ಊಟ ಇರಬೇಕು, ಚಿನ್ನ ಇದ್ದರೆ ಆಗಲ್ಲ. ಹಾಗೆ ಚಿನ್ನ ತೊಗೊಳ್ಳೋದಲ್ಲ, ಅವತ್ತು ನಾವು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೇದು ಮಾಡಬೇಕು. ಎಷ್ಟೇ ಎಷ್ಟು ಒಳ್ಳೇದು ಮಾಡ್ತೀವೋ ಅವತ್ತು ನಮಗಷ್ಟು ಒಳ್ಳೇದು ಆಗತ್ತೆ, ಅವತ್ತು ಅಷ್ಟು ಕೂಡತ್ತೆ, ನಮಗೆ ಅಕ್ಷಯವಾಗತ್ತೆ. ಗೊತ್ತಾಯ್ತಾ? ನಾವು ಎಷ್ಟು ದಾನ ಮಾಡ್ತೀವೋ ಅಷ್ಟು ನಮಗೆ ಒಂದು ಡಬಲ್ ಕೂಡತ್ತೆ, ಅಕ್ಷಯವಾಗತ್ತೆ. ಅದರಿಂದ ಅವತ್ತು ದಾನ ಮಾಡಿ, ಅವತ್ತು ಒಳ್ಳೇದು ಮಾಡಿ. ಚಿನ್ನ ತೊಗೊಂಡುಬಿಟ್ಟು ನೀವು ಇಟ್ಕೊಂಬಿಡೋದಲ್ಲ, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಂಡ ದಿನಪಂಚಾಂಗವನ್ನು ಇದು ತಿಳ್ಕೊಂಡು ಈಗ ರಾಹುಕಾಲ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಐವತ್ನಾಲ್ಕು ತನಕ ಇದೆ. ಗುಳಿಕ ಕಾಲ ಹತ್ತು ನಲವತ್ತಾರರಿಂದ ಹನ್ನೆರಡು ಇಪ್ಪತ್ತರ ತನಕ ಇದೆ. ಯಮಗಂಟೆ ಕಾಲ ಏಳು ಮೂವತ್ತೆಂಟರಿಂದ ಒಂಬತ್ತು ಹನ್ನೆರಡರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಕಡೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.